ಅದಕ್ಕೆ ಏನ್ ಮಾಡ್ತೀರಿ, ಹಿಂಗ ಇರ್ತೈತಲ್ವಾ ನಿಮ್ ಪಂಚಾಯತಿಯಾಗಿ ನಾನೇ ನಿಮ್ಗೆ ಹೇಳ್ಬಿಡ್ತೀನಿ, ಮೆಂಬರ್ಗಳಿಗೆ, ಅಧ್ಯಕ್ಷರುಗಳಿಗೆ, ಉಪಾಧ್ಯಕ್ಷರುಗಳಿಗೆ, ಎಲ್ಲಿ ಟೈಮ್ ಹಾಳಾಗತ್ತ ಮುನ್ನೋಡಿಲೆ. ಯಾವಾಗಲೂ ಕೋಲಾರದಲ್ಲಿ ಇದ್ದೀರಿ ಅಂದ್ರ ಕೋಲಾರದಲ್ಲಿದ್ದಾಗ ನಮ್ಗ ಮೈ ತುಂಬ ಕಣ್ಣಾಗಿರ್ಬೇಕು. ರೈತ ಏನ್ ಮಾಡ್ತಾ ಇದ್ದಾನೆ, ಇಲ್ಲಿ ಬೆಳೆ ಪದ್ಧತಿಗಳೇನು, ಹೇಗೆ ಬೆಳೆ ಪದ್ಧತಿಯನ್ನು ಮಾಡ್ತಾನೆ, ಭೂಮಿಯನ್ನ ಹೆಂಗೆ ಯೂಸ್ ಮಾಡ್ಕೋತಾನೆ, ಈ ಕಲಿದೇ ಒಂದು ಕಾಲೇಜ್ ಬರ್ಕೊಂಡ್ಬಿಡ್ತೀನಿ. ಕಾಲೇಜಿನಲ್ಲಿ ಓದಿದ್ದು ಒಂದನೇದ್ದು ಪಾರ್ಟ್ ಎ, ಅದು ಇದು ಪಾರ್ಟ್ ಬಿ. ಪಾರ್ಟ್ ಬಿ ಅಂದ್ರೆ ಏನು, ಪ್ರಾಕ್ಟಿಕಲ್ ಆಗಿ ಏನ್ ಮಾಡ್ತಾ ಇದ್ದಾನ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡ್ಬೇಕು. ಅವನು ಒಂದ್ ಎಕರೆ ಇತ್ತಂದ್ರೆ ಒಂದ್ ಎಕರೆನು ನಾವು ಒಡ್ ಹಾಕಿದ್ವಿ ಅಂದ್ರೆ ಒನ್ ಪಾಯಿಂಟ್ ಒನ್ ಫೈವ್ ಎಕರೆ ಹೊಲ ಆಗುತ್ತೆ. ಅಂದ್ರೆ ಎಷ್ಟು ಇನ್ನೂ ಜಾಸ್ತಿ ಆಗುತ್ತೆ ಹೊಲ. ಹೆಂಗಾಗುತ್ತೆ ಹೇಳು? ಬಂಡ್ ಮೇಲೇನು ಬೆಳಿತಾನ ಅವನು. ಬಂಡ್ ಮೇಲೇನು ಹುಲ್ಲು ಹಾಕೊಂಡ್ರೆ ಎರಡು ದನ ನಿಂದಿರ್ತಾವ, ಹೌದಲ್ಲೋ? ಈ ಹೊಲ್ದಾಗ ಯಾಕೆ ಹಾಕ್ಬೇಕು ಹುಲ್ಲು? ಹಚ್ಚಕ್ಕಾಗತ್ತಾ? ಹೊಲ ಹೊಲದಲ್ಲೇ ನಾನು ಟೊಮೆಟೊ ಬೆಳಿತೀನಿ ಅಥವಾ ರೇಷ್ಮೆ ಬೆಳಿತೀನಿ, ಉಪಯೋಗ ಹೇಗೆ ಮಾಡ್ಕೋಬೇಕು ಮಾಡ್ಕೋಬೇಕು. ಭೂಮಿಯನ್ನ ಇನ್ಕ್ರೀಸ್ ಮಾಡಿಕೊಟ್ರೆ ನೀವು ಫಲವತ್ತತೆ ಮಾಡಿದ್ರೆ ಇನ್ನು ಒಂದೂವರೆ ಎಕರೆ ಮಾಡಿದಂಗಾಯ್ತು. ಹೆಚ್ಚಿನ ಆದಾಯ ತರ್ತಕ್ಕಂಥ ಬೆಳೆದ್ರೆ ಅಂದ್ರೆ ಎರಡು ಎಕರೆ ಮಾಡಿಕೊಟ್ಟಂಗಾಯ್ತು ಅವನಿಗೆ. ಅಂದ್ರೆ ನೀವು ಯಾವ ರೀತಿ ಇನ್ಕ್ರೀಸ್ ಮಾಡಿಕೊಡ್ತಾ ಇದ್ದೀರಿ, ನಿಮ್ಮ ಸ್ಥಾನ ಏನು ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ ನಾ ಹೇಳಿರೋದು? ಸೊ ಅದಕ್ಕಾಗಿ ಏನ್ ಮಾಡಬೇಕು, ಬಂಡ್ ಹಾಕೊಳ್ಳಿ. ಬಂಡ್ ಬಹಳ ಮುಖ್ಯ. ಆ ಬಂಡ್ ಜೊತೆಗೆ ಏನೈತಲ್ವ, ಬೆಳೆ ಪದ್ಧತಿಗಳನ್ನ ಅವ್ರು ಅನುಸರಿಸುತ್ತಾರೆ. ನಿಮ್ಕಿನ ಮಾಡ್ತ ಕ್ರಿಯಾಯೋಜನೆಯಲ್ಲಿ
ಐವತ್ತೆರಡು ಐವತ್ತೆರಡು
ಆ ಯಾಕಪ್ಪ ಸಾವಿರದ
ಐವತ್ತೆರಡು ಫಲಾನುಭವಿಗಳು ಸರ್ ಇದು.
ಹ್ಮ್
ಹಂಡ್ರೆಡ್ ಹೆಕ್ಟೇರ್.
ಹಂಡ್ರೆಡ್ ಎಕರೆ ಯಾಕೆ ತಗೊಂಡ್ರಿ? ಈಗ ನಾ ಜಿ ಪಿ ಎಸ್ ಹಾಕುವ ನನಗೆ ಮ್ಯಾಚ್ ಆಗ್ಬೇಕು. ಈಗ ನಮ್ಮ ಟೀಮ್ ಅದನ್ನ ನೋಡ್ತಿದ್ದಾರೆ ಬೆಂಗಳೂರಾಗ ಕೂತ್ಕೊಂಡು. ನೀವು ಬಂಡ್ ತಗೋದಿ ಅಂಡ, ನೀ ಬಂಡ್ ಎಲ್ಲಿ ಹಾಕಿದ್ಯಪ್ಪ, ಅದನ್ನ ತೆಗಿಬೇಕು, ಕಲ್ ತಂದು ಕೊಡ್ಬೇಕು. ಅದಕ್ಕೆ ಒಂದ್ ಸಾಕು ಎಷ್ಟಾಯ್ತು?
ಏಳುವರೆ ಏಳುವರೆ
ಏಳುವರೆ ಸಾವಿರ ರೂಪಾಯಿ. ನಾ ಬೋರ್ಡ್ಗೆ ಎಷ್ಟು?
ಐನೂರು.
ಹಾ, ಮತ್ತೆ ನಾ ಎಷ್ಟು ಹೇಳಿ?
Eight eight thousand.
Maximum ಯಾವಾಗಲೂ ಲೆಕ್ಕ ಹಾಕ್ಬೇಕಾತಂದ್ರೆ ಏನ್ ಮಾಡಿದ್ರು ರಾತ್ರಿ ಬೆಡ್ ಮೇಲೆ ಮುಕ್ಕೊಂಡ್ರೆ ಅಂದ್ರೆ ನಿದ್ದೆ ನೆಮ್ಮದಿಯಿಂದ ನಿದ್ದೆ ಬರಬೇಕು. ರಾತ್ರಿ ಕನಸಿನಾಗ ಏನು ಬರಬಾರ್ದು. ಅವಾಗ ಕರೆಕ್ಟಾಗಿ ಕೆಲಸ ಮಾಡಕತ್ತಿದೆ ಅಂತ ಹೇಳ್ತೇನೆ. ಯಾವ ಒಂಬತ್ತುವರೆ ಒಳಗೆ ಮಕ್ಕೊಳ್ಳೋದಲ್ಲ, ಅವ ಕೆಲಸ ಸರಿ ಮಾಡೋದಿಲ್ಲ. ನಾವು ಒಂಬತ್ತುವರೆ ಮಕ್ಕೊಂಬಿಡ್ಬೇಕು, ತಲೆ ಕೆಡಿಸ್ಕೊಳ್ಳ. ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಯಾರು? ನೀವು ಯಾವುದು?
ಇವರು Z P Z
ಜಗ್ಗಿದಾರ್.
Forty eight thousand.
Forty eight.
Whether forty thousand includes waste wares, I think.
Yes sir.
Yes, forty thousand includes waste ware.
Yes sir.
ಎಂಟು ಸಾವಿರ ರೂಪಾಯಿ, ಎಂಟು ಸಾವಿರದ ಆರುನೂರು ರೂಪಾಯಿ ಇದೆ ಅವು. ಮತ್ತು ನಲ್ವತ್ತಾರು ಸಾವಿರ ರೂಪಾಯಿದಾಗ ಒಂದೊಂದು ಹೆಕ್ಟರ್ ಮಾಡಬೇಕಪ್ಪ. ಇದನ್ನು ಮಾಡಿದರೆ ಅಂದರೆ ಎಲ್ಲ ಬಡವರು ಬಗ್ಗರು ಎಲ್ಲರಿಗೂ ಒಟ್ಟಾಕಿ ಕೊಟ್ಬಿಟ್ರೆ ಫಸ್ಟ್ ಕ್ಲಾಸ್ ಆಗ್ತದೆ. ಒಂದೇ ಕೆಲಸ ಪಂಚಾಯತಿಯಿಂದ ಬೇಗ ಹಾಕಬೇಕು ಅಂದ್ರೆ ನಮ್ದು ಇದು ಒಂದು ಬೋರ್ಗಳನ್ನು ರೀಚಾರ್ಜ್ ಆಗಬೇಕು, ಬಂಡೆಗಳನ್ನು ಮಾಡಬೇಕು. ಇನ್ನು ಮುಂದಿನ ಬರ್ತದೆ, ನೀರು ಬಿತ್ತು, ಹೊಲ್ದಾಗ ನಿಂತು ಇಂಗಿತು, ತುಂಬಿದ್ದು ಮೇಲೆ ಹೋಯ್ತು. ಮೇಲೆ ಹೋದ್ಮೇಲೆ ಎಲ್ಲಿ ಹೋಗುತ್ತೆ ಹೇಳ್ರಿ?
ಕಾಲು.
ನಾಲ್ಕು ಹೋಗುತ್ತೆ. ಆ ನಾಲಾಗಳೆಲ್ಲ ಫೀಡರ್ ಚಾನಲ್ಗಳನ್ನೆಲ್ಲ ಸ್ವಚ್ಛ. ಫೀಡರ್ ಚಾನಲ್ಗಳು ಒಂದಕ್ಕೊಂದು ಕನೆಕ್ಟ್ ಆಗಿ ನಿಮ್ಮ ಟ್ಯಾಂಕಿ ಬರ್ತಾವಂದ್ರೆ ಆ ನಾಲಾಗಳೆಲ್ಲವೂ ಡಿಸಿಲ್ಟ್ ಆಗಬೇಕು, ಎರಡೂ ದಂಡಿಗೂ ಅರಣ್ಯ ನಾಟಿ ಆಗಬೇಕು. ಏನು ನಾಟಿ ಮಾಡ್ತೀರಿ ಯಜಮಾನ್ರು? ಫಾರೆಸ್ಟ್ ಆರ್ ಎಫ್ ಒ ಏನು ಮಾಡಬೇಕು ನಾಲಾ ಪ್ಲಾಂಟಿಂಗಿಗೆ?
Sir sir agave agave plant.
ಮತ್ತೆ ಈಗ ಒಂದು ಕಡೆ ಅದ, ನೀವು ಜನರಲ್ ಆಗಿ ಹೇಳ್ಬಾರ್ದು. ನಾವಿಲ್ಲಿ ನಾನು ಅದು ಆಗಲೇ ಹೇಳಿದೆ, ಏನೇ ಪ್ಲ್ಯಾನ್ ಮಾಡಬೇಕಾತಂದ್ರು if you are a technocrat, ನೀವೆಲ್ಲ ತಾಂತ್ರಿಕ ಅಧಿಕಾರಿಗಳಿದ್ದಾಗ ಆ ಒಂದು ಸಲಹೆಯ ಆಗು ಹೋಗುಗಳನ್ನು ಎರಡು ವಿಚಾರ ಮಾಡಿ. ಅರ್ಥ ಆಯ್ತು? ಈಗ ಅಗೇವನ್ನ ರೈತರು ಕಿತ್ತು ಹಾಕ್ತಾ ಇದ್ದಾರೆ. ಎದಕ್ಕೆ?